ಮುಸ್ಲಿಮ್ರಿಗೆ ನೋಡ್ರಿ, ಮಾನ್ಯ ಹೋರಾಟ ಮಾಡಿದ್ರು. ಒಬ್ಬರ ಮಗ ಪಾಕಿಸ್ತಾನ ಮುರ್ದಾಬಾದ್ ಅಂದ, ಆ ಶಿವಾನಂದ ಹಚಡದ ನಿಂತಿದ್ದಲ್ಲ ಇದ್ರಾಗ, ಅವ ಅನ್ನಿಸ್ಬೇಕಾಗಿತ್ತು ಮುರ್ದಾಬಾದ್ ಅಂಟ್ರಪ್ಪ ಪಾಕಿಸ್ತಾನಕ್ಕತ್ತ. ಶಿವಾನಂದ ಹಚಡದ ಮತ್ತು ಇವ ಯಶವಂತ ರಾಯಗೌಡ ನಾಲ್ಕರೇನೋ ಬಾಲೊಬ್ಬ ಅವ ಬಂದಿದ್ದಲ್ಲ ಹುನಗುಂದ ನಾವು, ಹಾಂ ಬದಾಮಿದು ಅನ್ನಿಸ್ಬೇಕಾಗಿತ್ತು. ಅವ್ರು ದಮ್ ಇದ್ರು ಅವ್ರಿಗೆ. ಅವ್ರು ಎಂದೂ ಪಾಕಿಸ್ತಾನ ಮುರ್ದಾಬಾದ್ ಅನ್ನೋದಿಲ್ಲ ರೀ. ಅವ್ರಿಗೆ ಅನ್ಸೋ ದಮ್ನು ಈ ಕ ಹಿಂದೂ ಲೀಡ್ರುಗಳಿಗಿಲ್ಲ ಈ ಈ ದೇಶದಲ್ಲಿ. ಅದಕ್ಕೆ ಅವ್ರು ಹೇಳ್ದಂಗೆ ಕುಣಿತಾರೆ. ಇವತ್ತು ಸಿದ್ದರಾಮಯ್ಯನ ಬಜೆಟ್ ನೋಡ್ರಿ, ನೀವು ಹೋದ್ರಿ, ದುರ್ದೈವ ಮುಸ್ಲಿಮ್ರ ಹುಡುಗರಿಗೆ ಎಂಬತ್ತು ಲಕ್ಷ ರೂಪಾಯಿ ವಿದೇಶ ಅಭ್ಯಾಸ ಮಾಡ್ಲಕ್ಕ. ಎಂಬತ್ತು ಲಕ್ಷ ನಾವು ಹಿಂದೂಗಳಿಗೆ ದಲಿತರಿಗಿಲ್ಲ, ಹಿಂದೂಗಳೊಳಗೆ ಬಡವರಿಲ್ಲ. ಮತ್ತು ಇಪ್ಪತ್ತೈದು ಸಾವಿರ ಮುಸ್ಲಿಂ ಹೆಣ್ಮಕ್ಳನ್ನ ಏನಂತ ಆತ್ಮರಕ್ಷಣೆಗಾಗಿ ಅವ್ರಿಗೆ ಕರಾಟೆ ಕಲಿಸ್ತಾ ಅಂತ. ಅಂದ್ರೆ ಮುಂದೆ ಹಿಂದೂಗಳ ನಾಶ ಮಾಡುವಂಥದ್ದು ಇವ್ರದ್ದು. ಸಿದ್ದರಾಮಯ್ಯ ಇಷ್ಟು ಕೆಳಮಟ್ಟಕ್ಕೆ ಇಳ್ದಾನ ಏನು ನಮ್ಮ ಮುಸ್ಲಿಮ್ರ ಒಟ್ಟಿಗೆ. ಇಂಥವ್ರು ಕೂಡಿ ನಮ್ಗೆ ಅದೇ ಹೇಳ್ದಲ್ಲ, ನಮ್ಮ ಹಿಂದೂಗಳೊಳಗೆ ಇಂಥ ಖತರ್ನಾಕ್ ನನ್ನ ಮಕ್ಳು ಅದಾರ, ಇಂಥವ್ರು ಮೊದಲು ಹೊಡಿಬೇಕಾಗಿತ್ತು ನಾವು ಇಲ್ಲಿ ಆ ದೇಶದಲ್ಲಿ.
ಸರ್, ಅವರು ಈಗ ಸರ್ನೇ ಪ್ರಸ್ತಾಪ ಮಾಡಿದರೆ ಅವ್ರು ನಮ್ಮ ಮುಂಚೆಯಿಂದ ನಮ್ಮ ತಂದೆಯವರು ಸಹಿತ ಪಾಟೀಲ್ ಅಂತಲೇ ಇದೆ ಅಂತ ಹೇಳಿದವರು ಮೊನ್ನೆ.
ಅಲ್ಲಿ ಎಸ್ ಎಸ್ ಹೈಸ್ಕೂಲ್ನಾಗ ಅವ್ರ ಅಪ್ಪಂದು ಏನು we are S ಕೊಟ್ಟ, ಇದು ರಾಜೀನಾಮೆ ಕೊಟ್ಟನಲ್ಲ, ಅದು ತೆಗೆದು ನೋಡ್ರಿ ಶ ಏನೈತೆ, ಹಚಡದೈತು ಪಾಟೀಲ್ ಐತೆ.
ಸರ್, ಈಗ ಸರ್ ಸರ್.